ನನ್ನ ಪ್ರೀತಿಯ ಗೆಳೆಯರೇ, ನರ್ಸಿಂಗ್ ಬಾಂಧವರೇ, ನರ್ಸಿಂಗ್ ವಿದ್ಯಾರ್ಥಿಗಳೇ ಹಾಗೂ ಸರ್ಕಾರಿ ನೌಕರರೇ, ಅರೆ ಸರ್ಕಾರಿ ನೌಕರರೇ, ನಿಮಗೆಲ್ಲರಿಗೂ Nursing Views ಕನ್ನಡ YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾನು ನಿಮ್ಮ ರಫೀಕ್ ಸೌದಾಗರ್. ಇವತ್ತಿನ ವಿಚಾರ ಏನು ಅಂತಂದರೆ ಗೆಳೆಯರೇ, ಇವತ್ತು ಜಾಗತಿಕ ಜಗತ್ತು ಇನ್ಫ್ಲೇಷನ್ ಹೈ ಆಗ್ತಾ ಇದೆ, ಪ್ರತಿ ಒಂದು ಐಟಮ್ಗಳು ಕಾಸ್ಟ್ಲಿ ಆಗ್ತಾ ಇದ್ದಾವೆ. ಸೊ ಅಸೆಟ್ ಮ್ಯಾನೇಜ್ಮೆಂಟ್ ಮಾಡುವುದು ಹಾಗೂ ನಮ್ಮ ಚಿಕ್ಕ ಮಕ್ಕಳಿಗೆ ಅವರ ಫ್ಯೂಚರಲ್ಲಿ ಅವರಿಗೆ ಒಂದು ವೆಲ್ತ್ ಕ್ರಿಯೇಷನ್ ಮಾಡುವುದು ಎಲ್ಲರ ಒಂದು ಸವಾಲಾಗಿದೆ ಸ್ನೇಹಿತರೆ. ನಾವು ನೋಡ್ತಾ ಬಂದಿದ್ವಿ ನಮ್ಮ ಅಂತಾರೆ ಏನು ಹತ್ತೊಂಬತ್ತು ನೂರ ನಲವತ್ತೇಳರ ಹಿಂದಿನ ಭಾರತ ದೇಶ ಹೇಗಿತ್ತು ಹಾಗೂ ಇಡೀ ವಿಶ್ವ ಹೇಗಿತ್ತು. ತದನಂತರ ಸ್ವಾತಂತ್ರ್ಯ ಪಡೆದೀವಿ, ಆಮೇಲೆ ಪ್ರತಿ ಒಂದು ಮಾಡ್ರನೈಸೇಷನ್ ಡೆವಲಪ್ಮೆಂಟ್ ಆಗ್ತಾಯಿದೆ. ಅದೇ ರೀತಿ ಈ ಒಂದು cost effectiveness, inflation rate high ಆಗುವುದು ಪ್ರತಿ ಒಂದು ಬೆಳೀತಾ ಬರ್ತಾ ಇದೆ. ಸೊ ನಾವು ರಿಟೈರ್ಮೆಂಟ್ ಆದಾಗ ನಾವು ಯಾವ ರೀತಿ ನಮ್ಮ ಲೈಫನ್ನು ಲೀಡ್ ಮಾಡಬೇಕು ಎನ್ನುವ ವಿಚಾರವಿರುತ್ತೆ. ಅದೇ ಅಲ್ಲದೆ ಸ್ನೇಹಿತರೆ, ನಮ್ಮ ಮಕ್ಕಳಿಗೆ ನಾವು ಯಾವ ರೀತಿ ಆ ಒಂದು ರಿಟೈರ್ಮೆಂಟ್ ಟೈಮಲ್ಲಿ ಅವರಿಗೆ ಯಾವ ರೀತಿ ನಾವು ಸೆಟಲ್ಮೆಂಟ್ ಕೊಡಬೇಕು ಎನ್ನುವುದು ಒಂದು ಸವಾಲಾಗಿರುತ್ತೆ ಸ್ನೇಹಿತರೆ. ಅದನ್ನೆಲ್ಲ ಮನಗಂಡು ನಮ್ಮ ಭಾರತ ದೇಶದ ಸರ್ಕಾರ N P S ವಾತ್ಸಲ್ಯ ಎನ್ನುವಂಥ ಒಂದು ಸ್ಕೀಮನ್ನು ಜಾರಿ ಮಾಡಿದೆ ಸ್ನೇಹಿತರೆ. ಇದು ಒಂದು ಸುಸುದ್ದಿ, ಒಳ್ಳೆಯ ಸುದ್ದಿ. N P S ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಥವಾ ನ್ಯೂ ಪೆನ್ಷನ್ ಸ್ಕೀಮ್ ಎಂದು ಬಹುಚರ್ಚಿತವಾದದ್ದು. ಅಂತಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಎಲ್ಲ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗಿತ್ತು. ತದನಂತರ ಬಂದಿದ್ದು ನ್ಯಾಷನಲ್ ಪೆನ್ಷನ್ ಸ್ಕೀಮ್. ಇದು ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ಕಂಪಲ್ಸರಿಯಾಗಿ ತಗೊಳ್ಳೇಬೇಕು. ಅದಲ್ಲದೆ ಅರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಾಗಲಿ ಅಥವಾ ಬಿಸ್ನೆಸ್ ಮಾಡುವವರಾಗಲಿ ಯಾರೇ ಆಗಲಿ ಒಂದು ಗೌರ್ಮೆಂಟ್ ಬ್ಯಾಕಿಂಗ್ ಆದಂತಹ ನ್ಯಾಷನಲ್ ಪೆನ್ಷನ್ ಸ್ಕೀಮನ್ನು ಜಾರಿ ಮಾಡಿದ್ದೀವಿ ಸ್ನೇಹಿತರೆ. ಸೊ ಅದು ಮಾರ್ಕೆಟ್ ಲಿಂಕ್ಡ್ ಪ್ರೊ ಪ್ರಾಡಕ್ಟ್ ಇದೆ. ಜಸ್ಟ್ ಲೈಕ್ ನಾವು ಮ್ಯೂಚುವಲ್ ಫಂಡಲ್ಲಿ ಎಸ್ ಐ ಪಿ ಮಾಡಿ ಪ್ರತಿ ತಿಂಗಳು ಸಾವಿರ ಆಗಲಿ ಎರಡು ಸಾವಿರ ಆಗಲಿ ಎಷ್ಟೇ ಆಗಲಿ ಅಷ್ಟು ನಾವು ಹಣವನ್ನು ಅದರಲ್ಲಿ ಹೂಡಿಕೆ ಮಾಡ್ತೀವಿ. ಅದೇ ರೀತಿ ಇದು ಒಂದು ಪೆನ್ಷನ್ ಫಂಡಲ್ಲಿ ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಹೂಡಿಕೆ ಮಾಡುತ್ತೆ. ಬಟ್ ಈ ಚಿಕ್ಕ ನಮ್ಮ ಚಿಕ್ಕ ಮಕ್ಕಳನ್ನು ಇನ್ ಫ್ಯೂಚರ್ ಆಗಿ ಅವರ ಒಂದು ರಿಟೈರ್ಮೆಂಟ್ ಯಾವ ರೀತಿ ಇರಬೇಕು, ಅವರು ಫಿಫ್ಟಿ ಸಿಕ್ಸ್ಟಿ ಇಯರ್ಸಲ್ಲಿ ಇದ್ದಾಗ ಅವರಿಗೆ ಒಂದು ರಿಟೈರ್ಮೆಂಟ್ ಬೆನಿಫಿಟ್ ಅಂತ ಹೇಳಿಬಿಟ್ಟು N P S ವಾತ್ಸಲ್ಯ ಎನ್ನುವಂಥ ಒಂದು ಹೊಸ ಸ್ಕೀಮನ್ನು ನಮ್ಮ ಭಾರತ ದೇಶದ ಸರ್ಕಾರ ಜಾರಿ ಜಾರಿ ಮಾಡಿದೆ ಸ್ನೇಹಿತರೆ. ಸೊ ಅದರ ವಿವರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ. ಸೊ ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಲಿದೆ. ಯಾರ್ಯಾರು ಹೊಸದಾಗಿ ಈ ಒಂದು Nursing Views ಕನ್ನಡ YouTube ಚಾನೆಲ್ಗೆ ಬಂದಿದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದರ ಮುಖಾಂತರ ನಿಮ್ಮ ಒಂದು ಇಂಟ್ರೆಸ್ಟನ್ನು ಈ ವಿಡಿಯೋಗೆ ತೋರಿಸಿ ಸ್ನೇಹಿತರೆ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗಳಿಗೆ ಇದು ಶೇರ್ ಮಾಡಿ, ಸೊ that ನಿಮಗೆ ಹೆಲ್ಪ್ ಆಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೆಲ್ಪ್ ಆಗಬಹುದು ಸ್ನೇಹಿತರೆ. Why to open N P S Vatsalya account? ಯಾಕೆ ನಾವು ಓಪನ್ ಮಾಡಬೇಕು ಅಂತಂದರೆ, you want to provide for your child's retirement. ಅಂತಂದರೆ ನಾವು ಈ ನಮ್ಮ ನಮ್ಮ ರಿಟೈರ್ಮೆಂಟ್ ಅಲ್ಲದೇ ನಮ್ಮ ಚೈಲ್ಡ್ಗೋಸ್ಕರ ಕೂಡ ನಾವು ಒಂದು ಏನೋ ಒಂದು ಯೋಚನೆ ಮಾಡಿಕೊಂಡು ಅವರ ರಿಟೈರ್ಮೆಂಟ್ಗೋಸ್ಕರ ನಾವು ಹಣವನ್ನು ಈಗಿಂದನೇ ಹೂಡಿಕೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅದಕ್ಕೋಸ್ಕರ ಈ ಒಂದು N P S Vatsalya scheme useful ಆಗಲಿದೆ ಸ್ನೇಹಿತರೆ. Seventy five percent can be invested in equity. ಅಂದರೆ ಎಪ್ಪತ್ತೈದು ಪರ್ಸೆಂಟು ಇಕ್ವಿಟಿ ಅಂದರೆ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬಹುದು. You don't want the child to blow the money. ಅಂತಂದರೆ ನಿಮ್ಮ ಮಗ, ಮಗಳು ಅಥವಾ ಮಗ ಈ ಹಣವನ್ನು ಹೀಗೆ ವ್ಯಯ ಮಾಡುವುದಕ್ಕಿಂತನೂ ಇದರಲ್ಲಿ ಇನ್ವೆಸ್ಟ್ ಮಾಡೋದು ಉಚಿತ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ ಸ್ನೇಹಿತರೆ. Money stays back until child turns sixty. ನಿಮ್ಮ ಚಿಕ್ಕ ಮಗುಗೆ ಇವಾಗ ನೀವು ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಿದರೆ ಅವರ ಏಜ್ ಸಿಕ್ಸ್ಟಿ ಇಯರ್ಸ್ ಬರುವವರೆಗೆ ಈ ಒಂದು N P S Vatsalya scheme ಕಂಟಿನ್ಯೂಯಲ್ಲಿ ಇರುತ್ತೆ ಸ್ನೇಹಿತರೆ. Becomes regular N P S account at the age of eighteen. ಅಂತಂದರೆ ಬಿಫೋರ್ ಏಯ್ಟೀನ್ ನೀವು ಎನ್ ಪಿ ಎಸ್ ಅಕೌಂಟನ್ನು ಓಪನ್ ಮಾಡ್ತೀರಿ ನಿಮ್ಮ ಮಗಿನ ಹೆಸರಿನ ಮೇಲೆ. ಆಮೇಲೆ ಹದಿನೆಂಟು ವರ್ಷ ಆದಮೇಲೆ ಆ ಎನ್ ಪಿ ಎಸ್ ವಾತ್ಸಲ್ಯ ಏನಿದೆ ಅದು ನಾರ್ಮಲ್ ಎನ್ ಪಿ ಎಸ್ ಆಗಿಬಿಡುತ್ತೆ. ಅಂದರೆ ವಾತ್ಸಲ್ಯ ಹೋಗುತ್ತೆ, ಎನ್ ಪಿ ಎಸ್ ನಾರ್ಮಲ್ ಆಗುತ್ತೆ. ಯಾವ ರೀತಿ ಗೌರ್ಮೆಂಟ್ ಎಂಪ್ಲಾಯೀಸ್ಗಳಿಗೆ ಎನ್ ಪಿ ಎಸ್ಸಿಂದ ಎವ್ರಿ ಮಂತ್ ಸ್ಯಾಲ್ರಿಯಿಂದ ಡಿಡಕ್ಷನ್ ಇರುತ್ತೋ ಅದೇ ರೀತಿ ಇದು ನಾರ್ಮಲ್ ಆಗುತ್ತೆ, ನೀವು ಡಿಡಕ್ಷನ್ ಮಾಡಬಹುದು ಸ್ನೇಹಿತರೆ. Disadvantages versus mutual fund. Mutual ಫಂಡ್ಗಳಲ್ಲಿರುವಂಥ disadvantage ಏನು ಎನ್ನುವುದರ ಬಗ್ಗೆ ಇಲ್ಲಿ ಒಂದು ತಿಳಿಸಿದ್ದಾರೆ. Mutual fund can be use for child college. Mutual fund return can be higher. Other disadvantages: no clarity on tax deduction for N P S Vatsalya contributions. ಅಂತಂದರೆ ಇದರಲ್ಲಿ ಕೆಲವೊಂದು ಡಿಸ್ಅಡ್ವಾಂಟೇಜ್ಗಳು ಕೂಡ ಇದ್ದಾವೆ ಅಂತ ಹೇಳಿಬಿಟ್ಟು ಈ ಒಂದು N P S Vatsalya scheme ಬಗ್ಗೆ ಅನಲೈಸ್ ಮಾಡಿದ್ದಾರೆ ಮಿಂಟ್ ಪತ್ರಿಕೆಯವರು. ಅವರ ಲಿಂಕನ್ನು ನಾನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ನೋಡಬಹುದು ಸ್ನೇಹಿತರೆ. ಆಮೇಲೆ how to open N P S Vatsalya, ಯಾವ ರೀತಿ ನಾವು N P S Vatsalya account open ಮಾಡಬಹುದು ಅಂತಂದರೆ visit E N P S N S D L dot com.
ಅಂದರೆ ಈ ಒಂದು ಈ N P S N S D L dot ಕಾಮ್ಗೆ visit ಮಾಡಿ ನಾವು ಓಪನ್ ಮಾಡ್ಬೋದು, ಅಥವಾ go to N P S Vatsalya minors registration, ಅದರಲ್ಲಿ N P S Vatsalya minors ರಿಜಿಸ್ಟ್ರೇಷನ್ಗೆ ಹೋಗ್ಬೋದು. Click on register now to fill up details. Applicable for the N R I and O C I subscriber also. ಯಾರು ನಾನ್ ರೆಸಿಡೆಂಟ್ ಇಂಡಿಯನ್ಸ್ ಇದ್ದಾರೆ, ನಮ್ಮ ದೇಶದ ಹೊರಗೆ ಅವರು ಅವರು ಕೆಲಸ ಮಾಡ್ತಾ ಇದ್ದಾರೆ, ಅಲ್ಲಿ ಅವರು ಜಾಬ್ ಮಾಡ್ತಾ ಇದ್ದಾರೆ ಅಥವಾ ಮತ್ತೊಂದು ಮಾಡ್ತಾ ಇದ್ದಾರೆ, ಅವರು ಕೂಡ ಈ ಒಂದು N P S Vatsalya scheme ಲಾಭವನ್ನು ಪಡೆಯಬಹುದು. What document you need? Date of birth, proof of minor, guardian signature, scanned copy of passport applicable only for N R I subscriber, scanned copy of foreign address proof applicable only for O C I subscriber, scanned copy of bank proof applicable only for N R I or O C I subscriber. ಏನು ಅಂತಂದರೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಆಮೇಲೆ ಗಾರ್ಡಿಯನ್ ಸಿಗ್ನೇಚರ್ ಇರಬೇಕು, ಸ್ಕ್ಯಾನ್ಡ್ ಕಾಪಿ ಆಫ್ ಪಾಸ್ಪೋರ್ಟ್ ಇರಬೇಕು in case N R Is ಇದ್ದರೆ, scanned copy of foreign address ಇರಬೇಕು ಎನ್ ಆರ್ ಐಸ್ಗಳಿಗೆ, scanned copy of bank proof ಇರಬೇಕು ಎನ್ ಆರ್ ಐಸ್ಗಳಿಗೆ. ಆಮೇಲೆ a comparison annual minimum N P S Vatsalya thousand per annum ನೀವು ಹಾಕಿದ್ದೀರಾ ಅಂತ ಇಟ್ಕೊಳ್ಳಿ. ಇದು P P F public provident ಫಂಡಲ್ಲಿ five hundred per annum ಹಾಕಿದ್ದೀರಾ, ಮ್ಯೂಚುವಲ್ ಫಂಡಲ್ಲಿ ನನ್. ಆಮೇಲೆ annual tax no limit, N P S ವಾತ್ಸಲ್ಯಗೆ no limit ಇರುತ್ತೆ. P P F one point five ಲ್ಯಾಕ್ವರೆಗೂ tax ಇದಿರುತ್ತೆ. ಆಮೇಲೆ ಮ್ಯೂಚುವಲ್ ಫಂಡ್ಗೆ none. Assuming seventy five to twenty five equity debt portfolio since equity capped at seventy five percent. Last ten year returns. How to open maturity <clears throat> via E N P S N S D L dot com, banks, through banks, ಆಮೇಲೆ R I A distributors or direct. So last ten years return ಎಷ್ಟು ಕೊಟ್ಟಿದೆ ಎನ್ ಪಿ ಎಸ್ ವಾತ್ಸಲ್ಯ ಅಂದರೆ ಟ್ವೆಲ್ ಪರ್ಸೆಂಟ್ ಕೊಟ್ಟಿದೆ. P P F seven to eight percent ಕೊಟ್ಟಿದೆ. Mutual fund sixteen percent plus flexi cap average ಆಗಿ ಕೊಟ್ಟಿದೆ ಸ್ನೇಹಿತರೆ. How to I open ಅಂತಂದರೆ ಇದು E N P S N S D L ಹೋಗಿ ಓಪನ್ ಮಾಡ್ಬೋದು, ಅಥವಾ P P F account through bank ಅಥವಾ ಪೋಸ್ಟ್ ಆಫೀಸಲ್ಲಿ ಹೋಗಿ ಓಪನ್ ಮಾಡಬಹುದು. ಮ್ಯೂಚುವಲ್ ಫಂಡ್ ಡೈರೆಕ್ಟಾಗಿ ನೀವು ಆ್ಯಪಿಂದನೂ ಓಪನ್ ಮಾಡಬಹುದು, ಅಥವಾ ಡಿಸ್ಟ್ರಿಬ್ಯೂಟರ್ಸ್ ಇರ್ತಾರೆ, ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್, ಅವರಿಂದ ಓಪನ್ ಮಾಡ್ಬೋದು. ನಿಮಗೇನಾದರೂ ಈ ಮ್ಯೂಚುವಲ್ ಫಂಡ್ ಅಲ್ಲಿ ಹೂಡಿಕೆ ಮಾಡಬೇಕು ಅನ್ನುವಂಥ ಇಂಟ್ರೆಸ್ಟ್ ಇದ್ದರೆ ಎಂಡ್ ಮನಿ ಆ್ಯಪ್ನ ನಾನು ಲಿಂಕ್ ಹಾಕಿದ್ದೀನಿ. ಆ ಲಿಂಕ್ ಮುಖಾಂತರ ಕೂಡ ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿಕೊಂಡು ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡ್ಬೋದು ಸ್ನೇಹಿತರೆ. ಮೆಚುರಿಟಿ ಮೆಚುರಿಟಿ ಯಾವಾಗಾಗುತ್ತೆ ಈ ಎನ್ ಪಿ ಎಸ್ ವಾತ್ಸಲ್ಯದಲ್ಲಿ ಅಂತಂದರೆ at the age of sixty years. ಆಮೇಲೆ ಪಿ ಪಿ ಎಫ್ ಅಕೌಂಟಲ್ಲಿ ಮೆಚೂರ್ಸ್ ಇನ್ ಫಿಫ್ಟೀನ್ ಇಯರ್ಸ್, ಹದಿನೈದು ವರ್ಷ ಆದಮೇಲೆ. ಆಮೇಲೆ ಕೂಡ ನೀವು ರಿನ್ಯೂವಲ್ ಫೈವ್ ಇಯರ್ಸ್ಗೋಸ್ಕರ ಮಾಡ್ಕೋಬೋದು, ನೆಕ್ಸ್ಟ್ ರಿನ್ಯೂವಲ್ ಕೂಡ ಮಾಡ್ಕೋಬೋದು ಸ್ನೇಹಿತರೆ. ಆಮೇಲೆ ಮ್ಯೂಚುವಲ್ ಫಂಡಲ್ಲಿ ಎನಿ ಡೇ ವಿಡ್ರಾವಲ್, ಯಾ ಎನಿ ಡೇ ವಿಡ್ರಾವಲ್, ಇವತ್ತು ಹಾಕಿದ್ದೀರಾ ಹಣ, ಎರಡು ದಿವಸ ಬಿಟ್ಟು ನಾನು ತೆಗಿತೀನಿ ಅಂತಂದರೆ ತೆಗಿಬಹುದು. ಓನ್ಲಿ ಯಾವ ಇ ಎಲ್ ಎಸ್ ಎಸ್ ಇರ್ತವೆ, ಅಂದರೆ ಟ್ಯಾಕ್ಸ್ ಸೇವಿಂಗ್ಸ್ ಏನಿರುತ್ತವೆ ಅವು after three years only you can withdraw. ಅಂತಂದರೆ ತ್ರೀ ಇಯರ್ ಕಂಪಲ್ಸರಿ ನೀವು ಹೂಡಿಕೆ ಮಾಡಿ ತದನಂತರ ವಿಡ್ರಾ ಮಾಡ್ಕೋಬೋದು. ಅದರಿಂದ ಟ್ಯಾಕ್ಸ್ ಬೆನಿಫಿಟ್ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ, ಇ ಎಲ್ ಎಸ್ ಎಸ್ ಅಂತ ಹೇಳ್ಬಿಟ್ಟು. Partial withdrawal maximum twenty five percent of contributions. N P S ವಾತ್ಸಲ್ಯದಲ್ಲಿ maximum twenty five percent of the contribution partially ಆಗಿ ವಿಡ್ರಾ ಮಾಡಬಹುದು. ಪಿ ಪಿ ಎಫ್ ಅಲ್ಲಿ maximum fifty percent after four years. ನಾಲ್ಕು ವರ್ಷ ಆದಮೇಲೆ minimum fif maximum fifty percent ನೀವು ವಿಡ್ರಾ ಮಾಡಬಹುದು. ಆಮೇಲೆ ಮ್ಯೂಚುವಲ್ ಫಂಡಲ್ಲಿ no restriction, five years lock in for child plan. ಯಾವುದಾದ್ರೂ ಚೈಲ್ಡ್ ಪ್ಲ್ಯಾನ್ ಇರುತ್ತೆ, five years lock in period ಇರುತ್ತೆ, ಯಾವಾಗಾದರೂ ಮಲ್ಟಿಪಲ್ ಟೈಮ್ ನೀವು ವಿಡ್ರಾ ಮಾಡ್ಕೋಬಹುದು ಸ್ನೇಹಿತರೆ. Tax deduction tax deduction on contribution. ಇನ್ನು ಎನ್ ಪಿ ಎಸ್ ವಾತ್ಸಲ್ಯದ ಬಗ್ಗೆ ಇದರ ಬಗ್ಗೆ ಕ್ಲಾರಿಟಿ ಬಂದಿಲ್ಲ, whether it is tax deductible ಇರುತ್ತೆ ಅಥವಾ ಇಲ್ಲ ಅಂತ ಹೇಳಿಬಿಟ್ಟು. ಬಟ್ ಯಾವ ಎನ್ ಪಿ ಎಸ್ ನಾವು ಯೂಸ್ ಮಾಡ್ತೀವಿ ಅದು ಟ್ಯಾಕ್ಸ್ ಡಿಡಕ್ಷನ್ಗೋಸ್ಕರ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಪಿ ಪಿ ಎಫ್ ಅಲ್ಲಿ ಕೂಡ ಟ್ಯಾಕ್ಸ್ಗೆ ಹೆಲ್ಪ್ ಆಗುತ್ತೆ. ಆಮೇಲೆ ಮ್ಯೂಚುವಲ್ ಫಂಡು ಟ್ಯಾಕ್ಸ್ಗೆ ಹೆಲ್ಪ್ ಆಗಲ್ಲ, provided only E L S S fund, ಅಂದರೆ ಟ್ಯಾಕ್ಸ್ ಯಾವುವು ಇರ್ತವೆ ಅವು ಅಷ್ಟೇ ಟ್ಯಾಕ್ಸ್ಗೆ ಹೆಲ್ಪ್ ಆಗುತ್ತೆ. Deduction. Tax on maturity sixty percent tax free ಇದೆ ಸ್ನೇಹಿತರೆ, ಟ್ಯಾಕ್ಸ್ ಫ್ರೀ ಸಿಕ್ಸ್ಟಿ ಪರ್ಸೆಂಟ್ ಇದೆ. ಆಮೇಲೆ P P F no tax on maturity, ಯಾವುದೇ ರೀತಿಯ ಇದು ಇಲ್ಲ. ಆಮೇಲೆ ಮ್ಯೂಚುವಲ್ ಫಂಡಲ್ಲಿ twelve point five capital gains after one year, ಏನು ನೀವು ಕ್ಯಾಪಿಟಲ್ ಗೇನ್ ಆಗುತ್ತೆ ಅದರ ಮೇಲೆ ಟ್ಯಾಕ್ಸ್ ಇರುತ್ತೆ ಸ್ನೇಹಿತರೆ, ಟ್ವೆಲ್ ಪಾಯಿಂಟ್ ಫೈವ್ ಪರ್ಸೆಂಟು. ಆಮೇಲೆ corpus in eighteen years at twelve percent, corpus in eighteen years seven point five percent, corpus in eighteen years at fifteen percent tax. For ten K S I P ನೀವು ಒಂದು ವೇಳೆ ಮಾಡಿದರೆ ಸ seventy six point five four lakh ಆಗುತ್ತೆ ಎನ್ ಪಿ ಎಸ್ ವಾತ್ಸಲ್ಯ ಅಕೌಂಟಲ್ಲಿ. ಆಮೇಲೆ ಪಿ ಪಿ ಎಫಲ್ಲಿ ಅದೇ forty five point seven four lakh ಆಗುತ್ತೆ. ಆಮೇಲೆ ಈ ಒಂದು ಮ್ಯೂಚುವಲ್ ಫಂಡಲ್ಲಿ one point one zero crore ಆಗುತ್ತೆ. ಅಂತಂದರೆ ಎನ್ ಪಿ ಎಸ್ ವಾತ್ಸಲ್ಯ ಕೂಡ ಚೆನ್ನಾಗಿದೆ, ಬಟ್ ಅದು rate of return twelve percent ಕೊಟ್ಟಿದೆ. ಆಮೇಲೆ P P F public provident fund ಇದು ಸೆವೆನ್ ಟು ಏಯ್ಟ್ ಪರ್ಸೆಂಟ್ ಕೊಟ್ಟಿದೆ. ಬಟ್ ವೇರಾಸ್ ಈ ಮ್ಯೂಚುವಲ್ ಫಂಡ್ ಇರುತ್ತೆ ಸಿಕ್ಸ್ಟೀನ್ ಪರ್ಸೆಂಟ್ ಫ್ಲೆಕ್ಸಿ ಕ್ಯಾಪ್ ಕೊಟ್ಟಿದೆ. ಇಲ್ಲಿ ಎನ್ ಪಿ ಎಸ್ ವಾತ್ಸಲ್ಯ ಆಗಲಿ ಅಥವಾ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಆಗಲಿ, ಇವೆರಡು ಗೌರ್ಮೆಂಟ್ ಬ್ಯಾಕಿಂಗ್ ಗೌರ್ಮೆಂಟ್ ಸ್ಕೀಮ್ಸ್ಗಳಾಗಿದ್ದಾವೆ. ಮ್ಯೂಚುವಲ್ ಫಂಡ್ಗೆ ಗೌರ್ಮೆಂಟ್ ಬ್ಯಾಕಿಂಗ್ ಸ್ಕೀಮ್ಸ್ ಅಲ್ಲ, ನೀವು ಯಾವುದಾದ್ರೂ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಬಹುದು ಸ್ನೇಹಿತರೆ. ಆಮೇಲೆ ten K S I P plus step up ten percent. ನಾವು ಒಂದು ವೇಳೆ ಹತ್ತು ಹತ್ತು ಸಾವಿರ ಮಂತ್ಲಿ ಎಸ್ ಐ ಪಿ ಮಾಡಿ ಟೆನ್ ಪರ್ಸೆಂಟಿಂದ ನಾವು ಇನ್ಕ್ರೀಸ್ ಮಾಡಿದರೆ ನಮಗೆ ಸುಮಾರು ಈ ಎನ್ ಪಿ ಎಸ್ ವಾತ್ಸಲ್ಯ ಮಕ್ಕಳ ಅಕೌಂಟಲ್ಲಿ one point four four crore ಬರುತ್ತೆ at the age of sixty years. ಆಮೇಲೆ ಇಲ್ಲಿ ಸ ಪಿ ಪಿ ಎಫಲ್ಲಿ Not applicable due to maximum limit. ಅಂದರೆ ಹದಿನೈದು ವರ್ಷ ಆದಮೇಲೆ ಈ ಒಂದು ಸ್ಟಾಪ್ ಆಗುತ್ತಲ್ಲ, ಸೊ ಇದು ಅಪ್ಲಿಕೇಬಲ್ ಆಗಲ್ಲ. ಬಟ್ ವೇರ್ಯಾಸ್ ನೀವು ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದರೆ ಸುಮಾರು one point nine four crore ಆಗುತ್ತೆ ಸ್ನೇಹಿತರೆ. Fifty year S I P at twelve percent C A G R is thirty nine crore ಅಂತ ಇದ್ದಾರೆ. ಸೊ ಯಾರಿಗೆ ಇಂಟ್ರೆಸ್ಟ್ ಇದೆ, ದಯವಿಟ್ಟು ನಿಮ್ಮ ಮಗುವಿನ ಫ್ಯೂಚರನ್ನು ರೂಪಿಸಿಕೊಳ್ಳಲಿಕ್ಕೆ ಇದೊಂದು ಗೌರ್ಮೆಂಟ್ ಬ್ಯಾಕ್ಡ್ ಸ್ಕೀಮ್ ಇದೆ ಸ್ನೇಹಿತರೆ. ಯಾರು ಎನ್ ಪಿ ಎಸ್ ಅಲ್ಲಿ ಡಿಡಕ್ಷನ್ ಆಗ್ತಾ ಇದೆ, ಆದರೆ ನಿಮ್ಮ ಚಿಕ್ಕ ಮಗು ಇದೆ, ಎರಡು ವರ್ಷದ ಮಗು ಇದೆ ಅಥವಾ ಹತ್ತು ವರ್ಷದ ಮಗು ಇದೆ ಅಥವಾ ಐದು ವರ್ಷದ ಮಗು ಇದೆ, ಅವರಿಗೋಸ್ಕರ ನಾನು ಏನಾದರೂ ಮಾಡಬೇಕಪ್ಪ ಅಂತಂದರೆ ಆಲ್ರೆಡಿ ಸುಕನ್ಯಾ ಸಮೃದ್ಧಿ ಅಕೌಂಟ್ಸ್ಗಳಿದ್ದಾವೆ. ನಿಮ್ಮ ಚಿಕ್ಕ ಹೆಣ್ಣು ಮಗುಗೋಸ್ಕರ ಬಿಫೋರ್ ಟೆನ್ ಇಯರ್ಸ್ ನೀವು ಅಪ್ಲೈ ಮಾಡಬಹುದು. Up to the age of eighteen ಇಯರ್ಸಲ್ಲಿ ಇದು ಮೆಚುರಿಟಿ ಆಗುತ್ತೆ. ಟ್ವೆಂಟಿ ಒನ್ ಇಯರ್ಸಲ್ಲಿ ನಿಮಗೆ ರಿಟರ್ನ್ ಬರುತ್ತೆ. ಅಥವಾ P P F account, public provident fund, ನಿಮ್ಮ ಹೆಣ್ಣು ಗಂಡು ಮಗುವಿಗೆ ನೀವು ಮಾಡಬಹುದು. ಇನ್ ಕೇಸ್ ಹೆಣ್ಣು ಮಗು ಇದ್ದಾರೆ ಅಂದರೆ ಸುಕನ್ಯಾ ಸಮೃದ್ಧಿ, ಗಂಡು ಮಗು ಇದ್ದಾರೆ ಅಂತಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್ ಮಾಡಬಹುದು. ಬಟ್ ಇಲ್ಲಿ ಏನಿದೆ ಅಂತಂದರೆ ಇದು ಒಂದು ಫ್ಲೆಕ್ಸಿಬಿಲಿಟಿ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾವು ಆ public provident fund after fifteen years ನಾವು ಮೆಚುರಿಟಿ ಆಗುತ್ತೆ. ವೆರಾಸ್ ಇದು ಸುಕನ್ಯಾ ಸಮೃದ್ಧಿ ಬಂದು ಹದಿನೆಂಟು ವರ್ಷದಲ್ಲಿ ಮೆಚುರಿಟಿ ಆಗುತ್ತೆ. But Vatsal N P S Vatsalya ಏನಿದೆ up to the age of sixty ಇಯರ್ಸಲ್ಲಿ maturity ಆಗುತ್ತೆ. ಸೊ ಆ ಟೈಮಲ್ಲಿ ಒಂದು ಒಳ್ಳೆಯ ಒಂದು ಹಣವನ್ನು ಕೈಯಲ್ಲಿ ಇರಬಹುದು ಸ್ನೇಹಿತರೆ. ಕಾರಣ ಮ್ಯೂಚುವಲ್ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ, ಸಖತ್ತಾಗಿ around flexi cap average sixteen percent ಕೊಟ್ಟಿದೆ ರೆಕಾರ್ಡ್ಸ್ ನೋಡಿದಾಗ. ಬಟ್ ಏನೈತಿ ಅಂತಂದರೆ ನಿಮಗೆ ಎಮರ್ಜೆನ್ಸಿ ಇದ್ದಾಗ ನೀವು ಅದನ್ನು ತೆಗೆದು ಯೂಸ್ ಮಾಡಬಹುದು ಅಂಥ ಒಂದು ಪರಿಸ್ಥಿತಿ ಇರುತ್ತೆ. ಬಟ್ here ನಿಮಗೆ ಕಂಡೀಷನ್ಸ್ಗಳಿದ್ದಾವೆ. ಪಾರ್ಷಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಮಾತ್ರ ನೀವು ಒನ್ ಟೈಮಲ್ಲಿ ನೀವು ಅದು ವಿಡ್ರಾ ಮಾಡಬಹುದು. ಇಲ್ಲ ಅಂತಂದರೆ it will help for your child pension plans ಸ್ನೇಹಿತರೆ. ಸೊ ಇದು ಒಂದು ಅನಲೈಸಿಸ್ ಇತ್ತು ಮಿಂಟ್ ಪತ್ರಿಕೆ ವತಿಯಿಂದ. ಇದರ ಲಿಂಕನ್ನು ನಾನು ಕೊಟ್ಟಿರ್ತೀನಿ, ದಯವಿಟ್ಟು ಹೋಗಿ ಅರ್ಥ ಮಾಡಿಕೊಳ್ಳಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇದು ಅಕೌಂಟ್ ಓಪನ್ ಮಾಡಿಕೊಳ್ಳಿ ಸ್ನೇಹಿತರೆ. So all the best for your future and your child future. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಶೇರ್ ಮಾಡಿ. ಯಾವ ಯಾರಾದರೂ ಹೊಸದಾಗಿ ಈ ಒಂದು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ ಸ್ನೇಹಿತರೆ. ನಾನು ನಿಮ್ಮ ರಫೀಕ್ ಸೌದಾಗರ್.